ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಯಕರ್ತರ ಸೇರ್ಪಡೆ ಹಾಗೂ ಹೈಮಾಸ್ಕ್ ದೀಪ ಉದ್ಘಾಟನೆ ಕಾರ್ಯಕ್ರಮ. ಮಾಲೂರು ತಾಲೂಕಿನ ನಾಗದೇನಹಳ್ಳಿ ಗ್ರಾಮದಲ್ಲಿ ಹೈಮಾಸ್ಕ್ ದೀಪವನ್ನು ಶಾಸಕ ಕೆವೈ ನಂಜೇಗೌಡರು ಉದ್ಘಾಟಿಸಿದರು ಮತ್ತು ಪಿಚ್ಚಗುಟ್ರಹಳ್ಳಿ, ಬೆಡ್ಶೆಟ್ಟಹಳ್ಳಿ, ದಿನ್ನಹಳ್ಳಿ, ನಾಗದೇನಹಳ್ಳಿ ಗ್ರಾಮಸ್ಥರು ಬಿಜೆಪಿ ಮತ್ತು ಸ್ವಾಭಿಮಾನ ಜನತಾ ಪಕ್ಷವನ್ನ ಬಿಟ್ಟು ಶಾಸಕ ಕೆವೈ ನಂಜೇಗೌಡರು ಮಾಡುತ್ತಿರುವ ಹಲವು ಕಾರ್ಯಗಳನ್ನ ಮೆಚ್ಚಿ ನಾವು ಸ್ವತಃ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿದ್ದೇವೆಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬೆಡ್ಶೆಟ್ಟಹಳ್ಳಿ ರಮೇಶ್, ಕುಪ್ಪೂರು ಈಶ್ವರ್ ವಕೀಲರು, ಮಾಸ್ತಿ ಚೇತನ್ ಕುಮಾರ್, ವಿಜಯ್ ನರಸಿಂಹ ಸೇರಿದಂತೆ ಇನ್ನೂ ಹಲವು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. Yashoda T Malur, M T V News Kannada, nine zero zero eight seven four eight two eight six.
ಎಲ್ಲ ಎಲ್ಲ ನಾಗದೇನಹಳ್ಳಿ ಗ್ರಾಮಸ್ಥರ ಮನವಿ, ದಯವಿಟ್ಟು ಎಲ್ರೂ ಇವತ್ತೇನೋ ನಿಮ್ಮೂರಿಗೆ ನಮ್ಮೆಲ್ಲರ ಅಭಿವೃದ್ಧಿ ಹರಿಕಾರ, ಏನೋ ಬಡವರ ಬಂಧು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರಂತ ಶಾಸಕರು ಅಂತ, ಕೋಮಲ ಅಧ್ಯಕ್ಷ ಅಂತ ಕೇವಲ ನಂಜೇಗೌಡರನ್ನ ಆಗಮಿಸಿದ್ದಾರೆ. ಏನು ಕೊಟ್ಟ ಮಾತುಗಳನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ, ಕೊಟ್ಟ ಮಾತು ಉಟ್ಟುಕೊಳ್ಳೋ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೈಮಾಕ್ಸ್ ಲೈಟ್ ಅನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಊರಿನ ಓನಲ್ ಬೆಳಕನ್ನ ಕೊಟ್ಟಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮೊದಲನೇದಾಗಿ ಶಾಸಕರಿಗೆ ನಾಗದೇನಹಳ್ಳಿ ಪರವಾಗಿ ಮತ್ತು ತುಳಸಿ ಪಂಚಾಯತ್ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಶೆಟ್ಟಳ್ಳಿ ರಾಮಮೂರ್ತಿ ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ಮಾಲೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಕಿಟ್ಟಣ್ಣ ಬಂದಂದ್ರೆ ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ನಮ್ಮ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಮತ್ತು ಈ ಊರಿಗೆ ತುಂಬಾ ಸಂಬಂಧಿಕರಾದ ನರಸಿಂಹಣ್ಣ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ತುಳಸಿ ಗ್ರಾಮ ಪಂಚಾಯತ್ ನಾಯಕರಾದ ಮುನ್ಸಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸಿ, ಮತ್ತೆ ನಮ್ಮ ಬಗಾರು ಕಂ ಅಧ್ಯಕ್ಷರಂತ ಆನೆಪುರದ ಹನುಮಂತಣ್ಣರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ನಮ್ಮ ಬನಾಳಿ ಸತೀಶಣ್ಣ ಬನಾಳಿ ಸತೀಶಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ, ಮತ್ತೆ ನಮ್ಮ ಸುಗ್ಗಂಡಳ್ಳಿ ಗೋಪಾಲ್ ಕೃಷ್ಣ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಮತ್ತೆ ಸುಗ್ಗಂಡಳ್ಳಿ ಸುಗ್ಗಂಡಳ್ಳಿ ವೆಂಕಟಸೋಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ತುಳಸಿ ಪಂಚಾಯತ್ ಸ್ವಾಗತವನ್ನು ಕೋರ್ತಾ, ಮತ್ತೆ ಗೋಪಾಲ್ ಕೃಷ್ಣನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ತಿನ್ನಳ್ಳಿ ರಮೇಶ್ ಅನ್ನೋರು ತಿನ್ನಳ್ಳಿ ರಮೇಶ್ ಅನ್ನೋರು.
ಅಣಕಳ್ಳಿ ನಾರಾಯಣಪ್ಪನವರು ಬಂದರೆ ಅವ್ರಿಗೂ ಸಹ ಸ್ವಾಗತ. ಮತ್ತು ಮಾಸ್ತಿ ಗ್ರಾಮದ ಮುಖಂಡರಂತ ಸರ್ದಾರ್ ಬೇಗಣ್ಣರು ಬಂದಿದ್ದಾರೆ, ಅವ್ರಿಗೂ ಸಹ ಈಗ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಅಣಕಳ್ಳಿ ಗ್ರಾಮದ ಮುಖಂಡರಂತ ಕುಶಾಲಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ದುಡನಹಳ್ಳಿ ಮಾಜಿ ಮೆಂಬರ್ ಮಂಜುನಾಥ್ ಗೌಡರು ಆಗಮಿಸಿದ್ದಾರೆ.
ಅವ್ರ ಅಭಿವೃದ್ಧಿ ಕೆಲಸ ಮೆಚ್ಚಿ ನಾವೆಲ್ಲ ಪಿಚ್ಕೊಂಡಿರೋ ಗ್ರಾಮಸ್ಥರು ಎಲ್ಲ ಸೇರ್ಪಡೆಯಾಗಿ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ನಾವು ಅಣ್ಣನ ಹಿಂದ್ಗಡೆ ಇರ್ತೀರಿ.
ಆಗಲ್ವಾ, ನೀವ್ ಯಾರಾದ್ರೂ ಎಮ್ ಎಲ್ ಎ ಆಗ್ರಿ ಅಂದ್ರು. ಯಾರಾದ್ರೂ ಆಗ್ಲಿ, ನಮ್ ತಾಲೂಕಿನ ಜನ ಯಾರಾದ್ರೂ ಮುಂದಕ್ಕೆ ಬನ್ನಿ, ಯಾಕೆ ಬೇರೆಯವ್ರು ಕೊಡ್ತೀರಾ? ಅಲ್ಲಿ ಒಂಥರ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾನು ಇಲ್ಲಿವರೆಗೂ ಸಪೋರ್ಟ್ ಮಾಡಿರೋ ಬಿಜೆಪಿಗೆ. ಅವ್ರ ಮನೆ ಹತ್ರ ಹೋದ್ರೆ ಒಂದ್ ದಿನಾನೂ ಟೀ ಕೊಟ್ಟಿಲ್ಲ, ಒಂದ್ ಕಾಫಿ ಕೊಟ್ಟಿಲ್ಲ, ಅಲ್ಲಿ ಕುತ್ಕೊಂಡಂಗಿಲ್ಲ. ಯಾವ ಪಕ್ಷದಲ್ಲಿ ಹೋದ್ರು ಇಲ್ಲಿ ಎರಡು ಸಲ ಎರಡು ಸರಿ ಹೋದೆ, ಹೊಟ್ಟೆ ತುಂಬಾ ಊಟ ಹಾಕಿದ್ರು, ಒಳ್ಳೆ ಗೌರವ ಕೊಟ್ರು. ಚಿಕ್ಕವರು ದೊಡ್ಡವರು ಇಲ್ಲ ಕರೆದು ಕುಳ್ಸಿ ಕಷ್ಟ ಸುಖ ಕೇಳ್ತಾರೆ. ಅದರಿಂದ ಈಗಂತೂ ಈ ಪಕ್ಷದಲ್ಲಂತೂ ಈಗ ತುಂಬಾನೇ ತುಂಬಾ ತುಂಬಾ ಯಾವ ಯಾವ ತಾಲೂಕಲ್ಲೂ ಕೆಲಸ ನಡೀತಲ್ಲ ಆ ರೀತಿ ಕೆಲಸ ನಡೀತಾ ಇದೆ. ಅದಕ್ಕೆ ಸಾಕ್ಷಿ ನಾನೇ. ಬಿಟ್ಟು ಬಂದು ಇಲ್ಲಿ ಯಾಕೆ ಸೇರಿದ್ದೀನಿ ಅಂದ್ರೆ ಅದೇ ಕಾರಣ. ಅದೇ ಕಾರಣಕ್ಕೆ ರೋಡ್ ಆಗ್ಲಿ, ಈಗ ಒಂದು ಹಾಸ್ಪಿಟಲ್ ಆಗ್ಲಿ, ಮತ್ತೆ ಎಲ್ಲಾ ಊರುಗಳಲ್ಲೂ ಲೈಟ್ಸು ಮತ್ತೆ ನೀರಿನ ವ್ಯವಸ್ಥೆ ಯಾವುದಕ್ಕೂ ತೊಂದರೆ ಇಲ್ಲ. ನಮ್ಮ ಈ ಟೇಕಲ್ ರಸ್ತೆ ಅಂತೂ ನಾನು ಓಡಾಡ್ಬೇಕಾದ್ರೆ ಸುತ್ಕೊಂಡು ಹೋಗ್ತಾ ಇದ್ದೆ ಬೇಡ ಅಂತ. ಈಗ ರೋಡ್ ರಸ್ತೆ ಹೇಗಿದೆ, ಈಗ ತುಂಬಾ ಟ್ರಾಫಿಕ್ ಅಂತ ರಿಂಗ್ ರೋಡ್ ಮಾಡ್ತಾ ಇದ್ದಾರೆ. ಅದೇ ಅದೇ ಖುಷಿಗೆ ನಮ್ಮ ತಾಲೂಕಂತೂ ಬರೋ ಈ ಸರಿಗಿಂತ ಮುಂದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇಪ್ಪತ್ತೆಂಟಿಗೂ ಇಪ್ಪತ್ತೆಂಟಿಗೂ ನಮ್ಮ ಶಾಸಕರೇ ನಮ್ಮ ಭಾಷೆ ಮತ್ತೆ ಗೆಲ್ಲೋದು, ಅದು ನಾವೇ ಗ್ಯಾರಂಟಿ. ನಮ್ಮ ಭಾಷೆ ಅಂತೂ ಬಿಟ್ಟು ಹೋಗಲ್ಲ, ನಾವು ಅವ್ರ ಹಿಂದೆ, ನಮ್ಮ ಮುಂದೆ ಅವ್ರ ಕಂಡ ಕಟ್ತೀವಿ, ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ.
ಆ ಪಕ್ಷದಲ್ಲಿ ಇದ್ಕೊಳ್ಳೋಣ, ಅಣ್ಣವ್ರ ನಾಯಕರು ಒಪ್ಸೋಣ ಅಂತ ಬಂದಿದ್ದಾರೆ. ಸತೀಶ್ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಮೇಲ್ನೂರು ಮುನ್ಚಂದ್ರ ಅವರು, ಮುನ್ಚಂದ್ರ ಇಲ್ಲಿ ಬಾವುಟ ಕೊಡ್ರಿ, ಫ್ಲಾಗ್ ಕೊಡ್ರಿ, ಅವ್ರು ಅಣ್ಣವ್ರು ಕೊಡ್ರಿ, ಅಣ್ಣವ್ರ ಕೈ ಕೊಡ್ರಿ. ಮುನ್ಚಂದ್ರ ಅವರಲ್ಲಿ ಮೇಲ್ನೂರು ಮುನ್ಚಂದ್ರ ಅವರು ಬರ್ಬೇಕು. ನೆಕ್ಸ್ಟ್ ಗುಂಡ್ಲುಪಾಳ್ಯ ಆನಂದ್, ಗುಂಡ್ಲುಪಾಳ್ಯ ಆನಂದ್, ನೀವು ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ ಎಲ್ಲ. ಆನಂದ್ ಬಾಪ, ಬೇಗ ಟೈಮ್ ಆಗುತ್ತೆ.
ಆಮೇಲೆ ಏನು ಗುಂಡ್ಲುಪಳ್ಳಿ ಆನಂದ್ ಅವರು ಮತ್ತೆ ಮೇಲ್ನೂರು ಸತೀಶ್ ಅವರು ನಮ್ಮ ಶಾಸಕರ ನಾಯಕತ್ವವನ್ನ, ಅವರ ಕಾರ್ಯಕ್ರಮಗಳನ್ನ ಮೆಚ್ಚಿ ಈ ಒಂದು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸುತ್ತಾ, ಆಗ್ಲೇ ಹಾಗೆ ದಿನ್ನಳ್ಳಿ ಗ್ರಾಮದ ಕೆಲವು ಯುವಕರು ಏನ್ ಹೇಳಿ ಬರೀ ಎಲ್ಲಿ ಹೋಗಿದ್ರು ಬಾ ಮುನ್ಚಂದ್ರ, ಎಲ್ಲಿ ಹೋಗಿದ್ದಪ್ಪ ಮುನ್ಚಂದ್ರ ಅವರು ಸಹ ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನ ಕೋರ್ತಿದ್ದೇನೆ. ವಿಶೇಷವಾಗಿ ಇವತ್ತೇನು ದಿನ್ನಳ್ಳಿ ಹುಡುಗರಿದ್ದೀರಾ, ಯುವಕರಿದ್ದೀರಾ, ಏನು ದಿನ್ನಳ್ಳಿ ರಮೇಶ್ ಅಣ್ಣ ಒಂದು ನೇತೃತ್ವ ಅಂತ ಹೇಳ್ಬೋದು. ನೇತೃತ್ವದಲ್ಲಿ ಇವತ್ತು ಏನು ದಿನ್ನಳ್ಳಿ ಯುವಕರಿದ್ದೀರಾ, ದಯವಿಟ್ಟು ತುಂಬಾ ಗೌರವಯುತವಾಗಿ ನಿಮ್ಮನ್ನ ನಾವು ಬರಮಾಡಿಸ್ಕೊಳ್ತಾ ಇದ್ದೀವಿ. ನೀವು ನಮ್ಮನ್ನ, ನಮ್ಮ ನಾಯಕತ್ವವನ್ನ, ನಮ್ಮ ಶಾಸಕರ ಒಂದು ನಾಯಕತ್ವವನ್ನ, ನಮ್ಮ ಶಾಸಕರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ನೀವು ಇವತ್ತು ಬರ್ತಾ ಇದ್ದೀರಾ. ದಯವಿಟ್ಟು ಪ್ಲೀಸ್ ಬನ್ನಿ. ಮೊದಲನೇದಾಗಿ ದಿನ್ನಳ್ಳಿ ಗ್ರಾಮ ಪಂಚಾಯತ್, ನನ್ನ ಹೆಸರು ಕರೆದು ಎಲ್ಲ ಒಟ್ಟಿಗೆ ಬಂದ್ಬಿಡ್ರಿ. ಮೊದಲನೇದಾಗಿ ಶಿವಕುಮಾರ್ ನಾಯಕ್ ದಿನ್ನಳ್ಳಿ, ದಯವಿಟ್ಟು ಬನ್ನಿ ವೇದಿಕೆ ಮೇಲೆ. ಹಾಗೆ ಸುರೇಶ್ ಗೌಡ ಬರ್ರಿ. ನೀವು ನೀವು ಜಾಗ ಮಾಡಿಕೊಂಡ್ರೆ ಅವ್ರ ಜಾಗ ಆಗುತ್ತೆ. ಸುರೇಶ್ ಗೌಡ, ಹಾ ಸುರೇಶ್ ಗೌಡ, ಹಾಗೆ ದಿನ್ನಳ್ಳಿ ಗ್ರಾಮದ ಭಾಸ್ಕರ್ ನಾಯಕ್ ಅವರು, ಮತ್ತೆ ಮುನ್ಚಂದ್ರ ಅವರು, ಮತ್ತೆ ಕೃಷ್ಣಮೂರ್ತಿ ಅವರು, ಮತ್ತೆ ನಾರಾಯಣ ಸ್ವಾಮಿ ಅವರು, ಮತ್ತೆ ಸುಬ್ರಹ್ಮಣ್ಯ ಅವರು, ಮನೋಜ್, ತಿಮ್ಮರಾಯಪ್ಪ, ಶ್ರೀನಿವಾಸಪುರ, ದಿಲೀಪ್, ವೆಂಕಟೇಶ್, ಅರವಿಂದ, ಮುರುಗೇಶ, ಆನಂದ, ವೆಂಕಟಚಲಪತಿ, ಆನಂದ್ ನಾಯಕ್, ಪ್ರಭಾಕರ್, ನವೀನ್ ನಾಯಕ್, ನಾಗರಾಜ್ ನಾಯಕ್, ಚೇತನ್ ನಾಯಕ್, ಅಂಜು. ಇಷ್ಟು ಯುವಕರು ಏನಿದ್ದೀರಿ ಇವತ್ತು ನೀವು ಬಿಜೆಪಿಯನ್ನು ತೊರೆದು, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಣ್ಣ, ಅಣ್ಣ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವರೆಲ್ಲರೂ ಅಣ್ಣ ಏನು ಬಿಜೆಪಿ ಹೇಳ್ಬೋದು, ಇವರೆಲ್ಲ ಬಿಜೆಪಿ ಕುಮಾರ್ ಕುಮಾರ್ ಅವ್ರು ಬರ್ರಿ, ಇವರೆಲ್ಲ ಬಿಜೆಪಿಯನ್ನು ತೊರೆದು ಇವತ್ತು ನಮ್ಮ ಏನು ಅಭಿವೃದ್ಧಿ ಅಧಿಕಾರ ಅರಾದಂತ ದೀನದಲಿತರ ಬಂಧು ಅಂತ ಏನು ಕೋಮಲ ಅಧ್ಯಕ್ಷ ಅಂತ ಮತ್ತು ಈ ತಾಲೂಕಿನ ಮಹಾನ್ ನಾಯಕರಾದಂತ ಈ ತಾಲೂಕು ಒಬ್ಬರೇ ನಾಯಕರು ನಂಜೇಗೌಡರು ಅಂತ ಒಂದು ನಾಯಕತ್ವವನ್ನು ಬಯಸಿ ಈ ಯುವಕರು ಇವತ್ತು ಬಿಜೆಪಿ ತೊರೆದು ಕಾಂಗ್ರೆಸ್ ಅನ್ನು ಸೇರ್ಪಡೆಯಾಗಿದ್ದಾರೆ. ಅವರಿಗೆ ನಾನು ಶಾಸಕರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸುಸ್ವಾಗತ.
ಹಾಗೆ ಕುಮಾರ್ ಇಲ್ಲ. ಮತ್ತೆ ಹೊಸಮನಿಗಳು ಹುಡುಗರು ಎಲ್ಲಿದ್ದೀರಿ? ದಯವಿಟ್ಟು ತಿಮ್ಮರಾಯಪ್ಪನವರು, ಹೊಸಮನಿಗಳು ತಿಮ್ಮರಾಯಪ್ಪನವರು, ಗಿರೀಶ್ ಸ್ವಾಮಿಗಳೇ, ಸುಬ್ರಹ್ಮಣ್ಯ ತಿಮ್ಮರಾಯಪ್ಪ ಬಾ ರಪ್ಪ, ಸುಬ್ರಹ್ಮಣ್ಯ, ಶಿವು, ಮಂಜು ರಾಯ್ತಕ್ನವರು, ಹರೀಶ, ಪ್ರವೀಣ, ಶಶಿಕುಮಾರ್, ನಾಗೇಶ್, ಸುರೇಶ್, ದಿವಾಸ್. ಈ ಯುವಕರೆಲ್ಲ ಇಷ್ಟು ದಿನ ಬಿಜೆಪಿಯಲ್ಲಿ ಇದ್ದವರು, ಬಿಜೆಪಿಯಲ್ಲಿ ಇದ್ರು, ಏನೋ ಭ್ರಮಾಲೋಕದಲ್ಲಿ ಇದ್ರು. ಈಗ ತಾನೇ ಏನ್ ನಂಜೇಗೌಡರನ್ನವರು ಏನ್ ಕೆಲಸ ಕಾರ್ಯಗಳು ಮಾಡ್ತಾ ಇದಾರೆ ಈ ತಾಲೂಕಲ್ಲಿ ಅಂತ ಮನಗಂಡು, ಯಾವತ್ತು ನಿಜ ನಿಧಾನವಾಗಿ ಗೆಲ್ಲುತ್ತಂತೆ. ಹಂಗಾಗಿ ನಮ್ಮ ಶಾಸಕರ ಒಂದು ಕೆಲಸ ಕಾರ್ಯಗಳನ್ನು ಮೆಚ್ಚಿ ಯಾರು ಪ್ರಾಮಾಣಿಕರು ಈ ತಾಲೂಕಲ್ಲಿ ಅಂತ ನಿಧಾನವಾಗಿ ಅದ್ರ ಅರ್ಥ ಮಾಡ್ಕೊಂಡು ಇವತ್ತು ಬಿಜೆಪಿಯನ್ನು ತೊರೆದು ಮತ್ತೆ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗಿದ್ರೆ ಅವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಮ್ಮ ಶಾಸಕರ ವತಿಯಿಂದ ಎಲ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಈಗ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮ, ಈ ಸೇರ್ಪಡೆ ಕಾರ್ಯಕ್ರಮ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡ್ಕೊಂಡು.
ಈ ಸೇರ್ಪು ನಮ್ಮ ಭಾಗದ ದಿನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಒಂದು ಮುಖಂಡರನ್ನ, ಯುವ ಮುಖಂಡರನ್ನ.